ಆದರೆ ಇವತ್ತು ಸುಧಾಕರ್ ಅವರು ಕ್ರಿಯಾಶೀಲರಾಗಿರ್ತಕ್ಕಂಥವ್ರು, ಯುವಕರು, ಇನ್ನೂ ಅನೇಕ ಮುಂದಿನ ಜವಾಬ್ದಾರಿಗಳನ್ನು ತಗೊಂಡು ಚುನಾವಣೆಗಳಲ್ಲಿ ಮತ್ತೆ ಸ್ಪರ್ಧೆ ಮಾಡ್ತಕ್ಕಂಥವ್ರು ಇರ್ತಕ್ಕಂಥದ್ದು. ಸೊ ಅವರೇ ಹೇಳಿದ ರೀತಿಯಲ್ಲಿ ನಾವು ಸಂಪೂರ್ಣವಾದ ಸಹಕಾರವನ್ನು ಅವ್ರಿಗೆ ಕೊಡ್ತೀವಿ. ಹಿಂದೆ ಏನಾಗೋಯ್ತು ಅದೆಲ್ಲ ಡಿಲೀಟ್ ಆಗೋಯ್ತು, ಅದು ಯಾರು ಕೂಡ ಮಾತಾಡೋಕ್ಕೆ ಹೋಗ್ಬೇಡ್ರಿ. ನಮ್ಮ ಲೀಡರ್ಗಳಲ್ಲೂ ಕೈ ಮುಗಿದು ಕೇಳೋದು, ಪಿಟಿಂಗ್ ಇಕ್ಕೋ ಕೆಲಸ ಮಾಡಬೇಡ್ರಿ, ನಿಲ್ಲಿಸ್ಬಿಡ್ರಿ. ಇನ್ನು ಈ ಪಿಟಿಂಗ್ ಇಕ್ಕೋದೇ ಜಾಸ್ತಿ ಆಗಿರ್ತದೆ. ಹಿಂಗಂದ ಅವ್ರ ಮನೆಗೆ ಹೋದಾಗ ಅವನ ಹಂಗಂದ ಎಲ್ಲ ಬಿಟ್ಬಿಡ್ರಿ. ಇವತ್ತು ನಮ್ಮ ಎಂ ಪಿ ಆಗವ್ರೆ, ನಾವು ಜೆ ಡಿ ಎಸ್ ಅವ್ರು ಸೇರಿ ಎರಡು ಚುನಾವಣೆಗಳು, ಮೂರನೇದು ಒಂದು ಶಿಕ್ಷಕರ ಚುನಾವಣೆ ನಾವೆಲ್ಲ ಜೊತೆಯಲ್ಲಿ ಮಾಡಿದ್ವಿ. ಮೊನ್ನೆ ಪದವೀಧರರ ಚುನಾವಣೆ ಕೂಡ ನಾವು ಪ್ರಾಮಾಣಿಕವಾಗಿ ನಾವೆಲ್ಲ ಕೆಲಸ ಮಾಡಿದ್ದೀವಿ. ಮುಂದೆ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳಲ್ಲಿ ನಮ್ಮ ವರಿಷ್ಠರು ಏನು ತೀರ್ಮಾನ ತಗೊಂತಾರೋ ಅದಿರ್ಬೋದು, ವಿಧಾನಸಭಾ ಚುನಾವಣೆ ಇರ್ಬೋದು, ನಗರಸಭೆ ಇರ್ಬೋದು, ನಾವೆಲ್ಲ ಕೂತ್ಕೊಂಡು ಗೆಲ್ಲೋದು ಕ್ರೈಟೀರಿಯಾ ನಮ್ಮದು, ಗೆಲ್ಲಬೇಕಷ್ಟೇ. ನೂರಕ್ಕೆ ನೂರು ಭಾಗ ಎಲ್ಲ ಸೀಟ್ಗಳನ್ನು ಗೆಲ್ಲಬೇಕು. ಅದಕ್ಕೆ ಏನು ಮಾಡಬೇಕು ನಾವು ಮುಂದಕ್ಕೆ ಖಂಡಿತವಾಗಿ ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಸನ್ಮಾನ್ಯ ಸುಧಾಕರ್ ಅವರು ಮತ್ತು ಎಲ್ಲ ಲೋಕಸಭಾ ಸದಸ್ಯರಿಗೆ ಅರಮನೆ ಮೈದಾನದಲ್ಲಿ ಇವತ್ತು ಸನ್ಮಾನ ಕಾರ್ಯಕ್ರಮ ಜೆ ಡಿ ಎಸ್ ಮತ್ತು Bjp ಎಲ್ಲರಿಗೂ ಸೇರಿ ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ನಾವು ಕೂಡ ನಮ್ಮ ಟೌನು ಆ ಕಡೆ ಕಾರ್ಯಕರ್ತನ ಕಳಿಸ್ತೀವಿ, ಯಾಕಂದರೆ ಇಲ್ಲಿ ಪೂಜೆಗಳು ಹಾಂ ಏನು ಗ್ರಾಮ ಪಂಚಾಯತಿ ವೈಸ್ ಅದು ನೀನು ಹೇಳು ಆದಮೇಲೆ ಸನ್ಮಾನ ಮಾಡುವಾಗ. ಇದಾದಮೇಲೆ ನಾವು ವೇದಿಕೆ ಮೇಲೆ ಇರೋ ಡಾಕ್ಟರ್ ಸುಧಾಕರ್ ಅವರು ಸನ್ಮಾನ ಮಾಡ್ತೀವಿ. ಅದಾದಮೇಲೆ ತಾವು ಪಂಚಾಯತಿ ವೈಸ್ ಏನು ಬಂದಿರ್ತಾರೋ ಹೇಳ್ತಾರೆ. ಆ ಪಂಚಾಯತಿ ವೈಸ್ ಪಂಚಾಯತ್ ಇಲ್ಲಾಂದ್ರೆ ಗೊಂದಲ ಆಗ್ತದೆ. ಹತ್ತು ಹದಿನೈದು ನಿಮಿಷ ಮುಗಿಸಾಕ್ತೀವಲ್ಲ, ಏನು ಮಾಡೋದು, ಇಲ್ಲೊಂದು ಫೋಟೋ ತೊಗೊಳೋದು, ಕೆಳಗಡೆ ಹೋಗ್ತಕ್ಕಂಥದ್ದು. ಸೊ ಈ ಸಮಾರಂಭ ಆದಮೇಲೆ ಯಾರು ಬೇಕಾದರೂ ಸುಧಾಕರನ್ನ ಅವ್ರ ಮನೆಗೋ ಎಲ್ಲಿ ಬೇಕೋ ಕಿಡ್ನಾಪ್ ಮಾಡ್ಕೊಂಡು ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಊರ ಜಾತ್ರೆ ಕರಿತಿರೋ, ಹಬ್ಬ ಕರಿತಿರೋ, ಇಲ್ಲಿವರೆಗೂ ನಮ್ಮದು. ಇದಾದ್ಮೇಲೆ ತೋಟದ ಗುಡ್ಡಳ್ಳಿಗೆ ಹೋಗ್ತೀವಿ, ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೇನೋ ಕಳಸರಿ ಹೋದಾಗ ಅರಸ್ಕೊಂಡಿದ್ರಂತೆ. ಸೊ ಇದು ಮುಗಿದ ಮೇಲೆ ನಾವು ತೋಟದ ಗುಡ್ಡಳ್ಳಿಗೆ ಹೋಗಿ ಆ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ತೆರಳ್ತೀವಿ. ನೆಕ್ಸ್ಟ್ ನಮ್ಮದು ಬೇರೆ ಬೇರೆ ಇನ್ನು ಕಾರ್ಯಕ್ರಮಗಳು ಆದಾಗ ಅವ್ರ ಸಮಯ ನೋಡಿಕೊಂಡು ನಮ್ಮ ಪಕ್ಷ ಸಂಘಟನೆಗೆ ನಾನು ಬರ್ತೀನಿ. ಪಕ್ಷದ ಸಂಘಟನೆ ಕಾರ್ಯಕ್ರಮ ನಡೆದಾಗ ನಾವು ಅವರನ್ನು ಫ್ರೀ ಟೈಮ್ ನೋಡಿಕೊಂಡು ಕರೆಸುವಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ತಾವು ಇನ್ನೊಂದು ಕಾರ್ಯಕ್ರಮ ಇದಕ್ಕೆ ಜೊತೆಯಲ್ಲಂದ್ರೂ ಕೂಡ ನಿಮ್ಗೆ ಜ್ಞಾಪಕ ಮಾಡ್ತೀನಿ. ಇಪ್ಪತ್ತೇಳನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಜನ್ಮದಿನೋತ್ಸವ ಐತೆ. ರಾಜ್ಯ ಸರ್ಕಾರದಲ್ಲಿ ಮೊನ್ನೆ ಸಭೆಯೂ ಕೂಡ ಆಯಿತು. Yelahanka ದಲ್ಲಿ ನಾವು, ಯಾಕಂದರೆ ಕೆಂಪೇಗೌಡರು ಹುಟ್ಟಿದಂಥ ಊರು, ಬೆಳಗ್ಗೆ ಎಂಟುವರೆಗೆ ಮಿನಿ ವಿಧಾನಸೌಧದ ಮುಂದೆ ಕೆಂಪೇಗೌಡರ ಪ್ರತಿಮೆಯ ಮೆರವಣಿಗೆ ಮಾಡ್ತೀವಿ. ಆಹುತಿಯಿಂದ ಜ್ಯೋತಿ ಬರ್ತದೆ. ಯಾಕಂದರೆ ಇಲ್ಲಿವರೆಗೂ ಮರ್ತು ಬಿಟ್ಟಿದ್ರು. ಮೊನ್ನೆ ಸಭೆಯಲ್ಲಿ ನಾನು ಹೇಳಿದೆ, ಎಲ್ಲ ರೀ ಕೆಂಪೇಗೌಡರು ವಂಶಸ್ಥರು ಬಂದು ವಾಸ ಮಾಡಿದ್ದು ಫಸ್ಟು ಆಹುತಿ.
ಕೆಂಪೇಗೌಡರು ಹುಟ್ಟಿರೋದು Yelahanka ಮತ್ತು ರಾಜಧಾನಿ ಮಾಡ್ಕೊಂಡು ಬೆಂಗಳೂರು ಕೊಟ್ಟಿರೋದು, ನೀವು ಎರಡೂ ಬಿಟ್ಟು ಬರೀ ಮಾಗಡಿ ಕೆಂಪಾಪುರ ಇವು ಹೇಳ್ತಾ ಇದ್ದೀರಿ ಅಂತ ಹೇಳಿದ್ಮೇಲೆ ಕೊನೆಗೆ ಉಪಮುಖ್ಯಮಂತ್ರಿಗಳು ಇಲ್ಲ ಅದನ್ನು ಸೇರಿಸ್ಬೇಕು ಅಂತೇಳಿ ಆಹುತಿಯಿಂದ ಕೂಡ ರಥಯಾತ್ರೆ ಹೊರಡ್ತದೆ, ಪಂಜಿನ ಮೆರವಣಿಗೆ ಬರ್ತದೆ, Yelahanka ಕ್ಕೆ ಬರ್ತದೆ, ನಾವು Yelahanka ರಿಸೀವ್ ಮಾಡ್ತೀವಿ, ಅಷ್ಟರೊಳಗೆ ನಮ್ಮದು ಮೆರವಣಿಗೆ ಆಗಿರ್ತದೆ. ದಯವಿಟ್ಟು ತಮ್ಮ ಪಂಚಾಯಿತಿ ವೈಸಲ್ಲಿ ಯಾರಲ್ಲಿ ಬರೋಕ್ಕಾಗಲ್ವೋ ಪಂಚಾಯಿತಿ ವೈಸಲ್ಲಿ ತಾವು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಮಾಡಬೇಕು. ಮತ್ತು ಎಲ್ಲರೂ ಕೂಡ ಹನ್ನೊಂದು ಗಂಟೆಗೆ ಅರಮನೆ ಮೈದಾನದಲ್ಲಿ ಕಾರ್ಯಕ್ರಮ ಐತೆ. ಅಂದರೆ ಈ ಸರಿ ಕನ್ನಡ ಸಂಸ್ಕೃತಿ ಇಲಾಖೆ, ಬಿ ಬಿ ಎಂ ಪಿ, ರಾಜ್ಯ ಸರ್ಕಾರ ಎಲ್ಲ ಸೇರಿ ಒಂದೇ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸೊ ದಯವಿಟ್ಟು ತಾವೆಲ್ಲ ಕೂಡ ಆ ಕಾರ್ಯಕ್ರಮ ಬರಬೇಕು. ಇವತ್ತೇನು ನಾವು ಬದುಕು ಕಟ್ಕೊಂಡಿದ್ದೀವಿ, Madanayakanahalli ಮೇನ್ ರೋಡ್ ಸಿದ್ನೋಸಳ್ಳಿ ಹನ್ನೊಂದು ಸಾವಿರ ರೂಪಾಯಿ ಅಡಿ ಆಗೈತೆ, ಬೆಂಗಳೂರು ಸುತ್ತಮುತ್ತಲು ಬೆಲೆ ಬಂದೈತೆ. ಅದು ಕೆಂಪೇಗೌಡರ ಕೊಡುಗೆ. ಅವರು ಜಾತ್ಯತೀತರು, ಎಲ್ಲ ಜಾತಿಯ ಜನಾಂಗದವ್ರಿಗೂ ಆವತ್ತು ಅನುಕೂಲವನ್ನು ಮಾಡಿಕೊಟ್ಟವರು. ಅವರನ್ನು ಯಾವುದೇ ಜಾತಿಯಿಂದ ನೋಡೋಂಥದ್ದಲ್ಲ. ದಯವಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ ಅನ್ಕೊಂಡು, ಯಾಕಂದ್ರೆ ಇದು ಸಮಯ, ತಾವೆಲ್ಲ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ ತಾವೆಲ್ಲ ಎರಡು ಗಂಟೆಗೆ ಬಂದಿದ್ರಿ, ಎರಡು ಗಂಟೆಯಿಂದ ಕೂಡ ತಾವಿದ್ವಿ. ತಮಗೆಲ್ಲರೂ ಕೂಡ ನಿಮ್ಮ ಸಹನೆಗೆ ತಮ್ಮೆಲ್ಲರೂ ಕೂಡ ಮಾಡೋಣ. ಮತ್ತು ನೆಕ್ಸ್ಟು ಏನೇ ಹೋರಾಟ ಇದ್ರೂ ಕೂಡ ನಾವು ಜಂಟಿಯಾಗಿ ಸರ್ಕಾರದ ವಿರುದ್ಧ ಏನು ಹೋರಾಟ ಮಾಡಬೇಕೋ ಅವೆಲ್ಲವನ್ನು ಕೂಡ ಸ್ವಲ್ಪ ಪ್ರಭಾವಿಯಾಗಿ ಪ್ರಬಲವಾಗಿ ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಸ್ವಲ್ಪ ಹೆಣ್ಮಕ್ಳು ಯಾಕೋ ಈ ಸರಿ ಕಮ್ಮಿ ಬಂದಿದ್ದೀರಿ. ಹಾಂ ಹಾಂ ಏನು ಲೇಟ್ ಆಯಿತು? ಬಸ್ ಫ್ರೀ ಇತ್ತು ತಾನೇ? ಹಾಂ, ಓಲಿ ಎರಡು ಸಾವಿರ ರೂಪಾಯಿ ಇತ್ತಲ್ಲ, ಟ್ಯಾಕ್ಸಿ ಮಾಡ್ಕೊಂಬರ್ಬೇಕಾಗಿತ್ತು. ಎಲ್ಲ ಕೆಲ್ಸಗಳು ಮಾಡಿಸ್ಕೊಂತೀರಿ. ಹಾಂ, ಯಡಿಯೂರಪ್ಪವ್ರ ಕಾಲದಲ್ಲಿ ಎಷ್ಟು ಹೆಣ್ಮಕ್ಳು ನಾವು ಸಹಾಯ ಮಾಡಿರ್ತಕ್ಕಂಥದ್ದು, ನಾವೆಷ್ಟು ಮಾಡಿದ್ದೀವಿ. ನೆಕ್ಸ್ಟು ಅರ್ಧ ಫಿಫ್ಟಿ ಪರ್ಸೆಂಟು ಒಂದು ಸೈಡ್ ಹೆಣ್ಮಕ್ಳು ಇರಬೇಕು ಕಾರ್ಯಕ್ರಮಕ್ಕೆ. ಯಾಕಂದರೆ Yelahanka Bjp ಕಾರ್ಯಕ್ರಮ ಅಂತಂದರೆ ಹೆಣ್ಮಕ್ಳದೇ ದರ್ಬಾರು, ಗೊತ್ತಿರಲಿ ನಿಮಗೆ. ಇವತ್ತು ಓ ಅಂತೀಯ ಬರಲಿಲ್ಲ, ಅಲ್ಲಿ ಬರೀ ಎರಡು ಲೈನ್ ಇದ್ದೀರಾ. ಮುಂದೆ ಯಾವುದೇನೇ ಸಭೆ ಆಯಿತು ಅಂದರೆ ಹೆಣ್ಮಕ್ಳು ಕೂಡ ಬರಬೇಕು. ಅವೆಲ್ಲ ಪಟಾಪಟು ಕಟಾಕಟ್ ದಯವಿಟ್ಟು ಹೋಗ್ಬೇಡ್ರಿ. ಭಾರತ್ ಮಾತಾಕಿ ಜಯಂತಿ ಒಮ್ಮ ಹೆಣ್ಮಕ್ಳು ತಾಯಿಗೆ ನಾವು ಜೈ ಅನ್ನೋಂಥವ್ರು. ಸೊ ನಿಮ್ಮ ಬಲ ನಮ್ಗೆ ಜಾಸ್ತಿ ಇರೋದು Yelahanka ದಲ್ಲಿ. ಇವತ್ತು Bjp ಬಲ ಯಾರು ಮೊದಲನೇದಾಗಿ ಅಂದರೆ ನಮ್ಮ ಹೆಣ್ಮಕ್ಳು. ಕಾರ್ಯಕ್ರಮದಲ್ಲೂ ಭಾಗವಹಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಮೂವತ್ತ್ಮೂರು ಪರ್ಸೆಂಟ್ ಬೇರೆ ರಿಸರ್ವೇಷನ್. ಮುಂದಕ್ಕೆ ಎಮ್ ಎಲ್ ಎಗಳು ಎಪ್ಪತ್ತೇಳು ಜನ ಹೆಣ್ಮಕ್ಳು ಬೇಕು ನಮಗೆ. ಇಲ್ಲಿ ಕುಂತಿರೋರು ಯಾರ್ಯಾರಿಗೆ ಆ ಯೋಗ ಇದೆಯೋ ಗೊತ್ತಿಲ್ಲ, ಈಗಲಿಂದಾನೇ ಪದ್ಮಕ್ಕನ ಸಣ್ಣ ಆಗಿ ಸ್ವಲ್ಪ ಸ್ಮಾರ್ಟ್ ಆಗಕ್ಕೆ ಹೊರಟದೆ. ಎಪ್ಪತ್ತೇಳು ಜನ ಹುಡುಕ್ಬೇಕು. ಇಲ್ಲ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರನ್ನ ಯಾರಾದರೂ ನಿಲ್ಲಿಸ್ಬೇಕಾಗ್ತದೆ. ಇಲ್ಲಿ ಇರ್ತಕ್ಕಂಥವ್ರು ಭಾಳಷ್ಟು ಜನಕ್ಕೆ ಅವಕಾಶ ಐತೆ. ಸೊ ಅದಕ್ಕೋಸ್ಕರ ರಾಜಕೀಯವಾಗಿ ತಾವೆಲ್ಲ ಬರ್ರಿ ಅಂತಕ್ಕಂಥ ಮಾತನ್ನು ಹೇಳಿ ತನ್ನ ಮಾತಿಗೆ ವಿರಾಮವನ್ನು ಕೊಡ್ತೀವಿ.